ನೋಡಿ, ಇವತ್ತೊಂದು ಆಲೂಗೆಡ್ಡೆ ರೆಸಿಪಿ ಮಾಡುವಂತ ಬೇಗ ಆಗ್ತದೆ ಕೂಡ ನಿಮಗೆ. ನಾಲ್ಕು ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಬೇಯಿಸಿ ತಂದದ್ದು. ಬೇಯಿಸುವಾಗ ಸ್ವಲ್ಪ ಉಪ್ಪು ಮಾತ್ರ ಹಾಕಿದ್ದೇನೆ ನೋಡಿ, ಈ ರೀತಿ ಬೆಂದರೆ ಸಾಕು. ಒಂದು ಕಬ್ಬಿಣದ ಬಾಣಲೆ ಇಡುವ. ಈ ಬಾಣಲೆಗೆ ಒಂದು ಐದು ಚಮಚ ಎಣ್ಣೆ ಹಾಕುವ. ಒಂದು ಈರುಳ್ಳಿ ಉಂಟು, ದೊಡ್ಡ ದೊಡ್ಡ ಈರುಳ್ಳಿ ಉಂಟು, ಈ ರೀತಿ ತುಂಡು ಮಾಡಿದ್ದೇನೆ ನೋಡಿ, ಸಪೂರ ಸಪೂರ ತುಂಡು ಮಾಡಿದ್ದೇನೆ. ಇದಕ್ಕೆ ಹಾಕುವ ಎಣ್ಣೆಗೆ. ಈರುಳ್ಳಿ ಮಾತ್ರ ಚಂದ ಮಾಡಿ ಫ್ರೈ ಆಗಬೇಕು. ಎಷ್ಟಿತ್ತು ಎಷ್ಟು ಕಡಿಮೆ ಆಯಿತು, ಈ ರೀತಿ ಫ್ರೈ ಆಗಬೇಕು. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಬೆಳ್ಳುಳ್ಳಿ ಉಂಟು, ಒಂದು ಹತ್ತು ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದೇನೆ. ಮತ್ತೆ ಶುಂಠಿ ಉಂಟು ಸ್ವಲ್ಪ, ಒಂದು ಕಾಲು ಇಂಚು, ಒಂದು ಹಸಿಮೆಣಸು, ಇದನ್ನು ಒಟ್ಟಿಗೆ ಹಾಕುವ. ಚಂದ ಮಾಡಿ ಫ್ರೈ ಮಾಡುವ. ಅರ್ಧ ಚಮಚ ಅರಶಿನ ಹುಡಿ ಹಾಕುವ. ಎರಡು ಸಾಮಗ್ರಿಯನ್ನು ಗ್ರೈಂಡ್ ಮಾಡ್ಲಿಕ್ಕೆ ಉಂಟು. ಇದರಲ್ಲಿ ಹತ್ತು ಒಣ ಮೆಣಸು ಉಂಟು ನೋಡಿ. ಇದನ್ನು ಬಿಸಿ ನೀರಲ್ಲಿ ಹಾಕಿ ತಂದದ್ದು. ಕುದಿಯುವ ನೀರಿಗೆ ಒಂದು ಹತ್ತು ನಿಮಿಷ ಹಾಕಿಟ್ಟರೆ ಆಯ್ತು ನೋಡಿ, ಈ ರೀತಿ ಆಗ್ತದೆ ನೋಡಿ, ಇಲ್ಲಿ ಸಾಫ್ಟ್ ಆಗ್ತದೆ. ಮತ್ತೆ ಎರಡು ಟೊಮೆಟೊ ಉಂಟು, ಒಟ್ಟಿಗೆ ಹಾಕಿ ಎರಡನ್ನು ಕೂಡ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದ್ರೆ ಆಯ್ತು. ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕುವ. ಒಂದು ಸ್ವಲ್ಪ ನೀರು ಹಾಕುವ, ಒಂದು ಅರ್ಧ ಗ್ಲಾಸಿನಷ್ಟು. ಸ್ವಲ್ಪ ಹುಣಸೆ ಹುಳಿ ರಸ, ಒಂದು ಅರ್ಧ ನಿಂಬೆ ಗಾತ್ರದಷ್ಟು, ಅದನ್ನು ಪೀಸಿ ತಂದದ್ದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಮಸಾಲ ಒಂದು ಎರಡು ನಿಮಿಷ ಬೇಯಲಿ, ಹಸಿ ವಾಸನೆ ಎಲ್ಲ ಹೋಗ್ಬೇಕು. ತುಂಡು ಮಾಡಿದ ಆಲೂಗಡ್ಡೆಯನ್ನು ಹಾಕುವ. ಒಮ್ಮೆ ಮಿಕ್ಸ್ ಮಾಡಿದ್ರೆ ಆಯ್ತು. ಆಲೂಗಡ್ಡೆ ಪದಾರ್ಥ ರೆಡಿ ಆಯ್ತು ನೋಡಿ. ಮತ್ತೆಂತ ಮಾಡ್ಲಿಕ್ಕಿಲ್ಲ, ಬೇಗ ಆಗ್ತದೆ ಕೂಡ. ಮತ್ತೆ ಆಲೂಗಡ್ಡೆ ಮಾತ್ರ ಬೇಯಿಸಿ ಇಡ್ಬೇಕು ಮೊದಲೇ. ಆಲೂಗಡ್ಡೆ ಹಾಕಿ ಒಂದು ನಿಮಿಷ ಆಯ್ತು, ಒಂದು ನಿಮಿಷ ಕುದಿ ಬಂದ್ರೆ ಸಾಕು. ಬಟಾಟೆ ಗ್ರೇವಿ ರೀತಿ ರೆಡಿ ಆಯ್ತು ನೋಡಿ. ಬಿಸಿ ಬಿಸಿಯಾದ ಆಲೂಗಡ್ಡೆಯ ಗಸಿ ನೋಡಿ. ಇದೇ ರೀತಿ ನಿಮ್ಗೆ ಒಮ್ಮೆ ಮಾಡಿ ನೋಡ್ಬೋದು.